ಗಿಲ್ಲಿ ಅವರು ಬನಿಯಾನ್ ಹಾಕೊಂಡು ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಳ್ತಾ ಇರೋದು ಯಾರು? ಅಣ್ಣನ ಹತ್ರ ಒಂದು 100 ಕುರಿ ಇದೆ. ನೀವು ಸಿರಿವಂತರು ಸರ್, ಬಟ್ಟೆ ಹಾಕದೆ, ವಾಶ್ ಮಾಡ್ದೆ, ಕೆರ್ಕೊಂಡ್ ಕೆರ್ಕೊಂಡ್ ಇರೋದಕ್ಕೆ ಏನ್ ಪೋಟ್ರೆ ಮಾಡಕ್ಕೆ ಅಂತ.
ಬಿಗ್ ಬಾಸಿನ ಸೋಮವಾರದ ಎಪಿಸೋಡ್ನ ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ನೋಡ್ಬೋದು ನೀವು, ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತಿದೆ ಅನಿಸುತ್ತದೆ. ಬಿಗ್ ಬಾಸ್ ಅವರು ಒಂದು ಟೇಬಲ್ ಮೇಲೆ ಎರಡು ಬಟ್ಟಲ್ ಮೆಣಸಿನಕಾಯಿ ಇಟ್ಟಿದ್ದಾರೆ. ತಮಗೆ ಅನಿಸಿದ ಇಬ್ಬರು ಸ್ಪರ್ಧಿಗಳಿಗೆ ನಾಮಿನೇಟ್ ಮಾಡಿ ತಲಾ ಒಂದೊಂದು ಮೆಣಸಿನಕಾಯಿಯನ್ನು ಕೊಟ್ಟು ಅವರಿಗೆ ತಿನ್ನಲು ಹೇಳಬಹುದು ಅಥವಾ ಆ ಮೆಣಸಿನಕಾಯಿಯನ್ನು ಕಡಿದ್ಬಿಟ್ಟು ಉಗಿಬಹುದು. ಹಾಗೆ ಪ್ರೋಮೋದಲ್ಲಿ ನೋಡಿ, ಧ್ರುವಂತ್ ಮಾತ್ರ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಿದ್ದಾನೆ. ಈ ಧ್ರುವಂತ್ ಗಿಲ್ಲಿಗೆ ಏನು ಕೇಳಕ್ಕೆ ಹೊರಟಿದ್ದಾನಂತಲೇ ಗೊತ್ತಾಗಿಲ್ಲ. ನೀನು ಬಟ್ಟೆ ಹಾಕದೆ, ವಾಶ್ ಮಾಡದೆ, ಕೆರ್ಕೊಂಡು ಕೆರ್ಕೊಂಡು ಇರ್ತಿದ್ಯಾ ನೀನು, ನೀನು ಏನು ಪೋರ್ಟ್ರೇ ಮಾಡಕ್ಕೆ ಹೊರಟಿದೀಯಾ ಎಂದು ಕೇಳೋ ಥರ ಇದೆ ಧ್ರುವಂತನದು. ಪ್ರೋಮೋದಲ್ಲಿ ಧ್ರುವಂತ್ ಅವರು ಕೇಳೋದು ಹೆಂಗಿದೆ ಅಂದರೆ, ಗಿಲ್ಲಿ, ನೀನು ಬನಿನ ಹಾಕ್ಕೊಂಡು ತಿರುಗಲು ನೀನು ಬಡವನಲ್ಲ, ನಿನ್ನ ಹತ್ರ 100 ಕುರಿ ಇದೆ, ನೀನೊಬ್ಬ ಶ್ರೀಮಂತ ಅನ್ನೋ ಥರ ಹೇಳ್ತಿದ್ದಾರೆ ಅನಿಸುತ್ತೆ ಪ್ರೋಮೋದಲ್ಲಿ. ಧ್ರುವಂತ್ ಅವರೇ, ಗಿಲ್ಲಿ ಬಡವನೋ ಶ್ರೀಮಂತನೋ ಅಂತಲ್ಲ, ಗಿಲ್ಲಿ ಒಳಗಡೆ ಇದ್ಕೊಂಡು ಅಷ್ಟೊಂದು ಜನರನ್ನ ಎಂಟರ್ಟೈನ್ ಮಾಡ್ತಿದ್ದಾನೆ, ಅಷ್ಟೊಂದು ಜನರ ಪ್ರೀತಿ ಸಂಪಾದನೆ ಮಾಡ್ತಿದ್ದಾನೆ ಅಂತಂದ್ರೆ ಅದನ್ನ ತಿಳ್ಕೊಳ್ಳಿ. ಅವ ಬಡವ ಶ್ರೀಮಂತ ಅಂತ ಹೇಳಿ ಇಲ್ಲಿ ಓಟ್ ಹಾಕಲ್ಲ. ನಿಮಗೆ ಗೊತ್ತಿರಬಹುದು, ಇದುವರೆಗೂ ಗಿಲ್ಲಿ ಅವರು ನಾನು ಬಡವ ಇದ್ದೀನಿ, ನನಗೆ ವೋಟ್ ಮಾಡಿ ಅಂತ ಎಲ್ಲೂ ಕೇಳಿಲ್ಲ. ಆದರೆ ಈ ಧ್ರುವಂತ್ ಯಾಕೆ ಈಗ ಹೇಳ್ತಾ ಇದ್ದಾನಂತ ಗೊತ್ತಾಗ್ತಿಲ್ಲ. ಬಹುಶಃ ಗಿಲ್ಲಿ ಅವರ ಕ್ರೇಜು ಹಾಗೂ ಸೌಂಡು ಜಾಸ್ತಿ ಇದೆ ಹೊರಗಡೆ ಅಂದ್ಕೊಂಡು ಧ್ರುವಂತ್ ಅವರು ಗಿಲ್ಲಿನ ಟಾರ್ಗೆಟ್ ಮಾಡ್ತಿರಬಹುದು. ಧ್ರುವಂತ್ ಅವರು ಮಾತ್ರ ತುಂಬ ರೊಚ್ಚಿಗೆದ್ದಾರೆ. ಇನ್ನು ಮೇಲೆ ಗಿಲ್ಲಿನೇ ಅವರ ಟಾರ್ಗೆಟ್ ಆಗಿರಬಹುದು. ಇನ್ನು ಮೇಲೆ ಬಿಗ್ ಬಾಸ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಂದ್ರೆ ತಾವುಗಳು ಮಾಡು ಇಲ್ಲವೇ ಮಡಿ ಅನ್ನೋದನ್ನು ಫಾಲೋ ಮಾಡಬೇಕು.